ಇನಾಮದಾರ ಸಕ್ಕರೆ ಕಾರ್ಖಾನೆ ಬಾಯ್ಲರ್ ಸ್ಫೋಟ ಪ್ರಕರಣ ಘಟನೆ ನಡೆದು ಎಂಟು ದಿನ ಕಳೆದ್ರು ಯಾರ ಬಂಧನವೂ ಆಗಿಲ್ಲ. ಯಾಕೆ ಗೊತ್ತಿಲ್ಲ. ಬಾಯ್ಲರ್ ಸ್ಫೋಟಗೊಂಡು ಎಂಟು ಜನರು ಮೃತಪಟ್ಟಿದ್ದಾರೆ. ಎಂತ ದೊಡ್ಡ ಪ್ರಕರಣ ಹೇಳಿ, ಎಂಟು ಜನರ ಜೀವಕ್ಕೆ ಬೆಲೆ ಇಲ್ವಾ? ಜೀವಗಳಲ್ವಾ ಅದು? ಯಾಕೆ ಬಂಧಿಸಿಲ್ಲ? ಯಾರ್ದು ತಪ್ಪೇ ಇಲ್ಲದೆ ಸುಮ್ ಸುಮ್ಮನೆ ಸಾವನ್ನಪ್ಪಿದ್ರಾ? ಮೃತಪಟ್ಟವರ ಜೀವಕ್ಕೆ ಬೆಲೆ ಯಾವಾಗ ಬರುತ್ತೆ? ಪ್ರಭಾವಿಗಳ ಸಕ್ಕರೆ ಕಾರ್ಖಾನೆ ಅಂತ ಒತ್ತಡಕ್ಕೆ ಮಣಿದಿದ್ದೀರಾ ಅಥವಾ ಕಂಡು ಕಾಣದಂತೆ ಕೇಳಿಯೂ ಕೇಳಿಸಿಕೊಳ್ಳದಂತೆ ವರ್ತಿಸ್ತಾ ಇದ್ದೀರಾ? ಪೊಲೀಸರ ಈ ನಡೆಯ ಬಗ್ಗೆ ಹಲವು ಅನುಮಾನ, ಆಕ್ರೋಶ ಕೂಡ. ಪ್ರಭಾಕರ್ ಕೋರೆ, ವಿಜಯ್ ಮೆಟಗುಡ್ಡ ಸೇರಿದಂತೆ ವಿಕ್ರಮ್ ಇನಾಮದಾರ ಪಾಲುದಾರಿಕೆಯಲ್ಲಿರುವಂತ ಕಾರ್ಖಾನೆ. ಓಹೋ, ದೊಡ್ಡ ದೊಡ್ಡೋರ ಹೆಸರು ಇದೆ ಅಂತ ಎಂಟು ಜನ ಹೋದರು ಹೋಗೇ ಬಿಡ್ಲಿ, ಈ ದೊಡ್ಡ ಜನರನ್ನ ಸೇವ್ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಏನಾದರೂ ಹುನ್ನಾರ ನಡೀತಾ ಇದೆಯಾ? ನಿಮ್ಮ ಮೇಲೆ ಏನಾದರೂ ಒತ್ತಡ ಹೇರಿದಾರಾ? ಆಕ್ಷನ್ ತಗೋಬೇಡಿ, ಯಾವುದೇ ಕಾರಣಕ್ಕೂ ಆಕ್ಷನ್ ತಗೋಬೇಡಿ ಅಂತ ಯಾರಾದರೂ ಹೇಳಿದಾರಾ? ಅದೇ ಚಿಕ್ಕ ಪುಟ್ಟವರಾಗಿದ್ರೆ ಇಷ್ಟೊತ್ತಿಗೆ ಕಂಬಿ ಎಣಿಸೋ ಹಂಗೆ ಮಾಡ್ತಿದ್ರಿ. ಈ ಪ್ರಕರಣ ದೊಡ್ಡ ಮಟ್ಟಿಗೆ ಸುದ್ದಿ ಆಗ್ತಿತ್ತು. ಎಂಟು ಜನ ಸಾವನ್ನಪ್ಪಿದ್ರು ಪ್ರಕರಣದ ಗಂಭೀರತೆಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಇದು ದೊಡ್ಡೋರ್ದು ಕಾರ್ಖಾನೆ ಸ್ವಾಮಿ, ಅವ್ರು ಏನ್ ಮಾಡಿದ್ರು ನಡೆಯತ್ತೆ, ಕಾಸಿರತ್ತೆ, ಹೆಸರು ಇರತ್ತೆ. ಕೇವಲ ಜಿ ಎಂ ಸೇರಿ ಮೂವರ ವಿರುದ್ಧ ಕೇಸ್ ದಾಖಲು. ಒಂದು ಕೇಸ್ ಮಾಡ್ಬೇಕು, ಅದಕ್ಕೊಂದು ಮೂರು ಜನದ ವಿರುದ್ಧ ಮಾಡಿದ್ದಾರೆ. ತನಿಖೆಯ ನೆಪದಲ್ಲಿ ಈವರೆಗೂ ಒಬ್ಬರನ್ನು ಬಂಧಿಸಿಲ್ಲ ಪೊಲೀಸರು. ಯಾಕೆ ಯಾಕೆ ಬಂಧಿಸಿಲ್ಲ? ಬಂಧಿಸಬೇಕು ಅಂತ ಯಾಕೆ ಅನ್ಸಿಲ್ಲ? ಜನವರಿ ಏಳರಂದು ಮರಕುಂಬಿ ಗ್ರಾಮದಲ್ಲಿ ನಡೆದಂತ ಘಟನೆ ಇದು. ಈ ಘಟನೆಯಲ್ಲಿ ಎಂಟು ಮಂದಿ ಸಾವನ್ನಪ್ತಾರೆ. ತನಿಖೆ ನಡೆಯತ್ತೆ, ಆದ್ರೆ ಯಾರನ್ನೂ ಬಂಧಿಸಲ್ಲ. ತನಿಖೆ ನಡೆಯೋ ತರ ನಡೆಯತ್ತೆ, ಆದ್ರೆ ಸತ್ಯಾನುಸತ್ಯತೆಗೇನು ಅನ್ನೋದು ಪ್ರಶ್ನೆ. ಈಗ ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಇಷ್ಟು ದೊಡ್ಡ ಪ್ರಕರಣ, ಎಂಟು ಜೀವನೇ ಹೋಗಿದೆ, ತನಿಖೆ ಅನ್ನೋದು ಸೂಕ್ತ ರೀತಿಯಲ್ಲಿ ಆಗ್ಬೇಕು. ಅದು ಯಾರ್ದೇ ಕಾರ್ಖಾನೆ ಆಗಿರಲಿ, ಯಾಕೆ ಇಲ್ಲಿ ಪೊಲೀಸರು ಹಿನ್ನಡೆ, ಹಿಂದೆ ಇಟ್ಟು ಒತ್ತಡನ?
ನಿತಿ, ಇನಾಮದಾರ್ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಂತ ಬಾಯ್ಲರ್ ಸ್ಫೋಟದ ಪ್ರಕರಣದಲ್ಲಿ ಎಂಟು ಜನ ಏನು ಸಾವನ್ನಪ್ಪಿದ್ರು. ಆ ಒಂದು ಪ್ರಕರಣ ಸಂಬಂಧಪಟ್ಟಂತೆ ಈಗ ಏನು ಎಂಟು ದಿನ ಕಳೆದ್ರು ಕೂಡ ಈವರೆಗೂ ಕೂಡ ಯಾರ ಬಂಧನ ಕೂಡ ಆಗಿಲ್ಲ. ಯಾಕಂದ್ರೆ ಬಡ ಕಾರ್ಮಿಕರೇ ಒಂದು ಇಲ್ಲಿ ಏನು ಪ್ರಾಣ ತೆತ್ತಿರ್ತಕ್ಕಂಥದ್ದು. ಹಾಗಾಗಿ ಬಡ ಕಾರ್ಮಿಕರ ಸಾವಿಗೆ ಬೆಲೆ ಇಲ್ವಾ ಅನ್ನುವಂಥ ಪ್ರಶ್ನೆ ಇದೆ. ಯಾಕಂದ್ರೆ ಆ ಒಂದು ಘಟನೆ ನಡೆದ ಸಂದರ್ಭದಲ್ಲಿ ಸಾಕಷ್ಟು ರೈತರು ಒಂದು ಪ್ರತಿಭಟನೆ ಮಾಡಿದ್ರು. ಜೊತೆಗೆ ಆ ಕುಟುಂಬಸ್ಥರು ಕೂಡ ಒಂದು ಶವವನ್ನಿಟ್ಟು ಪ್ರತಿಭಟನೆ ಮಾಡುವ ಮೂಲಕ ಏನು ಸೂಕ್ತವಾದಂತ ಪರಿಹಾರದ ಜೊತೆ ಜೊತೆಗೆ ಏನು ಸಕ್ಕರೆ ಕಾರ್ಖಾನೆ ಮಾಲೀಕರು ಸೇರಿದಂತೆ ಯಾರು ತಪ್ಪಿತಸ್ಥರಿದ್ರೆ ಅವ್ರ ವಿರುದ್ಧ ಪ್ರಕರಣ ದಾಖಲಿಸಿ ಕ್ರಮ ಕೈಗೊಳ್ಳಬೇಕು, ಅವರನ್ನು ಬಂಧಿಸಬೇಕು ಅಂತ ಒಂದು ಒತ್ತಾಯವನ್ನು ಕೂಡ ಮಾಡಿದ್ರು. ಈ ಒಂದು ಈ ಒಂದು ಸಕ್ಕರೆ ಕಾರ್ಖಾನೆ ಏನಿದೆ ಇದು ಏನು ಮಾಜಿ ರಾಜ್ಯಸಭಾ ಸದಸ್ಯ ಡಾಕ್ಟರ್ ಪ್ರಭಾಕರ್ ಕೋರೆ ಮತ್ತು ವಿಜಯ್ ಮೆಟ್ಕೂರ್ ಮತ್ತು ವಿಕ್ರಮ್ ಇನಾಮದಾರ್ ಪಾಲುದಾರಿಕೆಯಲ್ಲಿ ಈ ಒಂದು ಸಕ್ಕರೆ ಕಾರ್ಖಾನೆ ಇದೆ ಅನ್ನುವಂತ ಮಾಹಿತಿ ಇರ್ತಕ್ಕಂಥದ್ದು. ಹಾಗಾಗಿ ಮಾಲೀಕರ ವಿರುದ್ಧ ಇವರೆಗೂ ಕೂಡ ಯಾವುದೇ ರೀತಿಯ ದೂರು ದಾಖಲಾಗಿಲ್ಲ. ಯಾಕಂದ್ರೆ ಪ್ರಭಾವಿ ರಾಜಕೀಯ ನಾಯಕರ ಒಂದು ಸಕ್ಕರೆ ಕಾರ್ಖಾನೆ ಆಗಿರ್ತಕ್ಕಂಥ ಕಾರಣಕ್ಕಾಗಿ ಕೇವಲ ಜನರಲ್ ಮ್ಯಾನೇಜರ್ ಸೇರಿದಂತೆ ಮೂರು ಜನರ ವಿರುದ್ಧ ಕೇಸ್ ದಾಖಲಿಸಿ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಏನು ಬಾಯ್ಲರ್ ಇನ್ಸ್ಪೆಕ್ಟರ್ ಏನಿದ್ದಾರೆ ಅವರು ಇನ್ಸ್ಪೆಕ್ಷನ್ ನಡೆಸಿ ಒಂದು ವರದಿಯನ್ನು ಕೊಡಬೇಕು. ವರದಿ ಕೊಟ್ಟ ಬಳಿಕ ನಾವು ಮುಂದಿನ ತನಿಖೆಯನ್ನು ಕೈಗೊಳ್ಳುತ್ತೇವೆ, ಮುಂದಿನ ತನಿಖೆ ಏನು ಆ ಚುರುಕು ಚುರುಕುಗೊಳ್ಳುತ್ತೆ ಅನ್ನೋಂಥ ಮಾತನ್ನ ಏನು ಪ್ರಮುಖವಾಗಿ ಮುರುಗೋಡ್ ಪೊಲೀಸರು ಹೇಳಿರ್ತಕ್ಕಂಥದ್ದು. ಆದ್ರೆ ಎಲ್ಲೇ ಒಂದ್ ಕಡೆ ಈ ಒಂದು ಘಟನೆಯಲ್ಲಿ ಆ ಒಂದ್ ಕಡೆ ಮೃತಪಟ್ಟಂತ ಕುಟುಂಬಗಳಿಗೆ ಸೂಕ್ತವಾದಂತ ಪರಿಹಾರ ಸಿಗಬೇಕು, ಆ ಜೊತೆಗೆ ಕಾರ್ಮಿಕ ಇಲಾಖೆಯಿಂದಲೂ ಕೂಡ ಒಂದು ಪರಿಹಾರ ಸಿಗಬೇಕು, ಜೊತೆಗೆ ಏನು ಸಿ ಎಂ ಪರಿಹಾರ ನಿಧಿಯಿಂದಲೂ ಕೂಡ ಪರಿಹಾರ ಸಿಗಬೇಕು, ಅದರ ಜೊತೆಗೆ ತಪ್ಪಿತಸ್ಥರಿಗೂ ಕೂಡ ಒಂದು ಶಿಕ್ಷೆ ಆಗಬೇಕು. ಯಾಕಂದ್ರೆ ಎಂಟು ಜನರ ಪ್ರಾಣ ಏನು ಹೋಗಿದಾವೆ, ಪ್ರಾಣಕ್ಕೆ ಕೇವಲ ಪರಿಹಾರ ಕೊಟ್ರೆ ಮಾತ್ರ ಒಂದು ಅದಕ್ಕೆ ಒಂದು ಸಮಾಧಾನ ಅಲ್ಲ. ಆ ತಪ್ಪಿತಸ್ಥರೇನಿದ್ದಾರೆ ಅವ್ರ ವಿರುದ್ಧ ಕೂಡ ಕ್ರಮಗಳಾಗಬೇಕು ಮತ್ತು ಅವ್ರ ಕುಟುಂಬಗಳಿಗೆ ತಲಾ ಒಂದು ಉದ್ಯೋಗವನ್ನು ಕೊಡಬೇಕು ಅನ್ನೋಂಥ ಬೇಡಿಕೆ ಕೂಡ ಇದೆ. ಹಾಗಾಗಿ ಈಗ ಸದ್ಯ ಜನವರಿ ಏಳರಂದು ನಡೆದಂತ ಈ ಒಂದು ಘಟನೆ ಏನಿದೆ, ಆ ಘಟನೆ ಸಂಬಂಧಪಟ್ಟಂತೆ ಈಗ ಮುರುಗೋಡ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ದೂರಿನಲ್ಲಿ ಯಾವುದೇ ರೀತಿಯ ಸಕ್ಕರೆ ಕಾರ್ಖಾನೆ ಮಾಲೀಕರಾಗಿರ್ಬೋದು ಅವ್ರ ವಿರುದ್ಧ ಯಾವುದೇ ರೀತಿಯ ಪ್ರಕರಣವನ್ನು ದಾಖಲಿಸಿಲ್ಲ ಅನ್ನುವಂತ ಒಂದು ಗಂಭೀರವಾದ ಆರೋಪ ಮತ್ತು ಆಕ್ರೋಶ ರೈತರು ಹೊರ ಹಾಕ್ತಾ ಇದ್ದಾರೆ. ಹೀಗಾಗಿ ಈ ಒಂದು ತನಿಖೆಯನ್ನು ಇನ್ನಷ್ಟು ಚುರುಕುಗೊಳಿಸಬೇಕಾದಂತ ಕೆಲಸವನ್ನ ಪೊಲೀಸರು ಮಾಡಬೇಕಾಗುತ್ತೆ. ಜೊತೆಗೆ ಮೃತಪಟ್ಟಂತ ಕುಟುಂಬಗಳಿಗೆ ಸೂಕ್ತವಾದಂತ ಒಂದು ನ್ಯಾಯ ಒದಗಿಸಿಕೊಡುವಂತ ಕೆಲಸವನ್ನು ಕೂಡ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಾಡಿಕೊಡ್ಬೇಕಾದಂತ ಹೊಣೆಗಾರಿಕೆ ಇರ್ತಕ್ಕಂಥದ್ದು. ಇಲ್ಲಿವರೆಗೂ ಘಟನೆ ಆದ್ರೂ ಕೂಡ ಆ ನೀತಿ ಬೆಳಗಾವಿ ಜಿಲ್ಲೆಯ ಒಬ್ಬರೇ ಒಬ್ಬ ರಾಜಕಾರಣಿ ಇದರ ಬಗ್ಗೆ ಏನು ತುಟಿ ಬಿಚ್ಚಿಲ್ಲ. ಯಾಕಂದ್ರೆ ಇಂಥ ಘಟನೆಗೆ ಒಂದು ಪ್ರಭಾವಿ ರಾಜಕಾರಣಿಗಳ ನಾಯಕತ್ವ ಇರ್ತಕ್ಕಂಥ ಮಾಲೀಕ ಮಾಲೀಕತ್ವ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಂಥ ಒಂದು ದೊಡ್ಡ ದುರಂತ ಆದ್ರೂ ಕೂಡ ಯಾವುದೇ ಒಬ್ಬ ನಾಯಕರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತದೇ ಇರ್ತಕ್ಕಂಥದ್ದು ಕೂಡ ಇಲ್ಲಿ ಸಾಕಷ್ಟು ಒಂದು ಏನು ಚರ್ಚೆಗೆ ಎಡೆ ಮಾಡಿಕೊಡ್ತಾ ಇದೆ ನೀತಿ.
ಓಕೆ ಶ್ರೀಧರ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯಿಂದ ಏನಾದರೂ ಕ್ಲಾರಿಟಿ ಕೊಟ್ಟಿದ್ದಾರಾ? ಅಂದರೆ ತನಿಖೆಯಲ್ಲಿ ಯಾಕೆ ಹಿನ್ನಡೆ ಆಗ್ತಾ ಇದೆ, ಏನು ಎತ್ತ ಅನ್ನೋದ್ರ ಬಗ್ಗೆ, ಮತ್ತೆ ಈ ಮೃತಪಟ್ಟವರು ಕುಟುಂಬಸ್ಥರಿಗೆ ಏನು ಹೇಳ್ತಾರೆ ಪಾಪ?
ಆ ನೀತಿ ಈಗ ಪ್ರಾಥಮಿಕ ತನಿಖೆಯಲ್ಲಿ ಪ್ರಮುಖವಾಗಿ ಪೊಲೀಸರು ಆ ಒಂದು ಏನು ಸಕ್ಕರೆ ಕಾರ್ಖಾನೆಯ ಬಾಯ್ಲರ್ ಪ್ರಕರಣ ಪ್ರಕರಣ ಸಂಬಂಧಪಟ್ಟಂತೆ ಏನು ಜವಾಬ್ದಾರಿ ಹೊತ್ತಂತ ಅಧಿಕಾರಿಗಳು ಅಂತ ನಾವೀಗ ಪ್ರಕರಣ ದಾಖಲಿಸಿಕೊಂಡಿದ್ದೇವೆ. ಜೊತೆಗೆ ಏನು ಬಾಯ್ಲರ್ ಇನ್ಸ್ಪೆಕ್ಟರ್ ಅಂತ ಹೇಳಿ ಅದಕ್ಕೆ ಆದಂತ ಒಬ್ಬ ಅಧಿಕಾರಿ ಇರ್ತಾನೆ, ಅಧಿಕಾರಿ ಒಂದು ತನಿಖೆ ನಡೆಸಿ ಒಂದು ವರದಿ ಕೊಡ್ಬೇಕಾಗತ್ತೆ. ಈ ಒಂದು ಘಟನೆ ದುರ್ಘಟನೆ ಯಾಕೆ ನಡೆಯಿತು, ಈಗ ದುರ್ಘಟನೆಗೆ ಪ್ರಮುಖ ಕಾರಣಗಳೇನು, ಇಲ್ಲಿ ಇರ್ತಕ್ಕಂಥ ನಿರ್ಲಕ್ಷ್ಯಗಳೇನು, ಲೋಪಗಳೇನು, ಜೊತೆಗೆ ಇದರ ಹೊಣೆಗಾರಿಕೆ ಯಾರದೆಲ್ಲ ಇದೆ ಅನ್ನುವಂತ ಒಂದು ವರದಿ ಬರಬೇಕಾಗುತ್ತೆ. ವರದಿ ಬಂದ ಬಳಿಕ ಮುಂದಿನ ತನಿಖೆಯನ್ನು ನಾವು ಕೈಗೊಳ್ಳುತ್ತೇವೆ ಅನ್ನುವಂತ ಒಂದು ಏನು ಸಮಜಾಯಿಷನ್ನು ಪೊಲೀಸರು ನೀಡ್ತಾ ಇದ್ದಾರೆ. ಆದ್ರೆ ಎಲ್ಲ ಒಂದ್ ಕಡೆ ಮೃತಪಟ್ಟ ಕುಟುಂಬಸ್ಥರು ಆ ಒಂದು ಆಯಾ ಕುಟುಂಬಕ್ಕೂ ಕೂಡ ಒಂದು ಉದ್ಯೋಗ ಸಿಗಬೇಕು, ಜೊತೆಗೆ ಸೂಕ್ತವಾದಂತ ಪರಿಹಾರ ಸಿಗಬೇಕು. ಅದ್ರ ಜೊತೆಗೆ ಆ ಒಂದು ಏನು ಪ್ರಾಣ ಕಳೆದುಕೊಂಡಂತವ್ರು ಏನಿದ್ದಾರೆ ಅವರ ನ್ಯಾಯ ಸಿಗ್ಬೇಕಂದ್ರೆ ತಪ್ಪಿತಸ್ಥರಿಗೆ ಒಂದು ಕಠಿಣ ಕ್ರಮ ಆಗ್ಬೇಕು ಅನ್ನುವಂತ ಒಂದು ಆ ಏನು ಒತ್ತಾಯ ಕೂಡ ಒಂದು ಮೃತಪಟ್ಟ ಕುಟುಂಬಸ್ಥರಾಗಿರ್ಬೋದು ಮತ್ತು ರೈತರಾಗಿರ್ಬೋದು ಇದು ಆಗ್ರಹ ಮಾಡ್ತಾ ಇದ್ದಾರೆ ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.